ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಪಾಲಕ್ ಸೊಪ್ಪಿನಿಂದ ಒಂದು ರೈಸ್ ಬಾತ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಪಾಲಕ್ ರೈಸು. ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಬೆಳಗ್ಗೆ ತಿಂಡಿಗೂ ಆಗುತ್ತೆ, ರಾತ್ರಿ ಊಟಕ್ಕೂ ಆಗುತ್ತೆ, ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬಾ ರುಚಿಯಾದಂಥ ಒಂದು ಪಾಲಕ್ ರೈಸ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ತುಂಬ ಸಿಂಪಲಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸಬ್ಸ್ಕ್ರೈಬ್ ಆದರೆ ಏನ್ಕೊ ಮೊದಲಿಗೆ ನಾನಿಲ್ಲಿ ಒಂದು ಐವತ್ತು ಗ್ರಾಮಷ್ಟು ಕಿಡ್ನಿ ಬೀನ್ಸ್ ಅಂತ ಏನು ಹೇಳ್ತೀವಿ, ಡಬಲ್ ಬೀನ್ಸು ಅಥವಾ ಕಿಡ್ನಿ ಬೀನ್ಸ್ ಅಂತ, ಇದನ್ನು ನಾನು ನೆನೆಸಿಟ್ಕೋತಾ ಇದ್ದೀನಿ ಒಂದು ಎಂಟು ಗಂಟೆಗಳ ಕಾಲ. ತುಂಬ ಒಳ್ಳೆಯದು ಇದು ಆರೋಗ್ಯಕ್ಕೆ, ಮಕ್ಳಿಗೂ ಅಷ್ಟೇ. ಇದನ್ನೆಲ್ಲ ಹಾಕ್ಬಿಟ್ಟು ರೈಸ್ ಬಾತ್ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ಖಾಲಿ ಮಾಡ್ಕೊಂಬಂದಿರ್ತಾರೆ ಬಾಕ್ಸ್ ಆಗಿರ್ಬೋದು. ಅದರಿಂದ ನಾನು ಇಲ್ಲಿ ಕಿಡ್ನಿ ಬೀನ್ಸ್ ಹಾಕ್ಕೊಂಡು ಬೇರೆ ಯಾವುದೇ ತರಕಾರಿಗಳನ್ನ ಹಾಕ್ತಾಯಿಲ್ಲ. ಇವತ್ತು ಕಿಡ್ನಿ ಬೀನ್ಸಿಂದ ನಾನೊಂದು ರೈಸ್ ಬಾತ್ ಮಾಡ್ತಾ ಇರೋದು. ತುಂಬ ಬೇಗ ಆಗೋಗ್ಬಿಡುತ್ತೆ ನೋಡಿ. ಎಂಟು ಗಂಟೆಗಳ ಕಾಲ ನೆಂದಿದೆ. ಇದನ್ನು ಸ್ವಲ್ಪ ಬಿಸಿನೀರಿಗೆ ಹಾಕ್ಕೊಂಡು ಬೇಯಿಸ್ಕೊಂಡ್ಬಿಡ್ತೀನಿ. ಇದು ಬಿಸಿನೀರಲ್ಲಿ ಬೇಯಿಸ್ಕೊಳ್ಳೋವರೆಗೂ ನಾವು ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಈ ಮಿಕ್ಸಿ ಜಾರ್ಗೆ ನಾನು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಬಿಡಿಸಿ ಹಾಕ್ಕೊಂಡಿದ್ದೀನಿ, ಮತ್ತು ಎರಡು ಇಂಚು ಶುಂಠಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಮತ್ತು ಎರಡು ಚಿಕ್ ಎರಡು ಚಕ್ಕೆ, ನಾಲ್ಕು ಲವಂಗ, ಮತ್ತು ಒಂದು ಐದು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಸಿ ಕಾಯಿ ತುರಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂಚೂರು ನೀರು ಸೇರಿಸ್ಕೊಂಡು ನಾವು ಚಟ್ನಿ ಎಲ್ಲ ರುಬ್ತೀವಲ್ವ, ಈ ಹದದಲ್ಲಿ ನಾವು ರುಬ್ಕೊಂಬಂದ್ಬಿಡೋಣ. ಚಟ್ನಿ ರುಬ್ಬಿದಷ್ಟು ನೈಸ್ ಆದರೆ ಸಾಕು ನೋಡಿ, ಇಷ್ಟು ನುಣ್ಣಗಾದರೆ ಸಾಕು. ಚಟ್ನಿ ಥರ ರೆಡಿಯಾಗಿದೆ ಇದು ಪೇಸ್ಟು. ಇದನ್ನು ಇವಾಗ ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಮತ್ತು ಇನ್ನೊಂದು ಮಿಕ್ಸಿ ಜಾರ್ ಇಟ್ಕೊಂಡು ನಾನಿಲ್ಲಿ ಇದಕ್ಕೆ ಒಂದು ಕಟ್ಟಷ್ಟು ಅಂದರೆ ಒಂದು ಇಡಿಯಷ್ಟು ಪಾಲಕ್ ಸೊಪ್ಪನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ತೊಳೆದು ಅರ್ಧ ಅರ್ಧ ಕಟ್ ಮಾಡಿಕೊಂಡು, ಅಂದರೆ ತುಂಬ ಉದ್ದ ಇದ್ದರೆ ಮಿಕ್ಸಿನಲ್ಲಿ ನುಣ್ಣಗಾಗಲ್ವಲ್ಲ, ಅದಕ್ಕೆ ಸ್ವಲ್ಪ ಪೀಸ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಬಂದ್ಬಿಡೋಣ ಪಾಲಕ್ ಸೊಪ್ಪನ್ನು. ನೋಡಿ, ಈ ರೀತಿಯಾಗಿ ಪಾಲಕ್ ಸೊಪ್ಪನ್ನು ಕೂಡ ನಾನು ರುಬ್ಕೊಂಡು ಬಂದಾಯಿತು. ಇಷ್ಟು ನುಣ್ಣಗೆ ರುಬ್ಕೊಂಬಂದರೆ ಸಾಕು, ಚೆನ್ನಾಗಿರುತ್ತೆ. ರುಬ್ಬಿ ಹಾಕಿದ್ರೆ ಕಟ್ ಮಾಡಿ ಕೂಡ ಹಾಕ್ಬೋದು, ರುಬ್ಬಿ ಹಾಕಿದ್ರೆ ಕಲರು ಚೆನ್ನಾಗಿರುತ್ತೆ ಅಂತ. ನಾವು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟಕ್ಕೆ ಕಿಡ್ನಿ ಬೀನ್ಸ್ ಕೂಡ ಬೆಂದಿದೆ. ಇದನ್ನು ಸೈಡ್ಗೆ ಎತ್ತಿಟ್ಕೊಂಬಿಟ್ಟು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ಸ್ಟವ್ ಹಚ್ಕೊಂಡು. ಕುಕ್ಕರ್ ಬಿಸಿ ಹಾಕ್ತಿದ್ದಾಗೇನೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಒಂದು ಎಲೆ ಪಲಾವ್ ಎಲೆ, ಚಕ್ಕೆ, ಲವಂಗ ಒಂದೊಂದು ಪೀಸ್ ಹಾಕ್ಕೊಂಡ್ರೆ ಸಾಕು. ಚಕ್ಕೆ, ಲವಂಗ, ಒಂದು ಏಲಕ್ಕಿ ಕಾಯಿ, ಮರಾಠಿ ಮೊಗ್ಗು, ಮತ್ತು ಏನು ಸ್ಪೈಸಸ್ ಎಲ್ಲ ಬರುತ್ತೆ ನಾವು ಪಲಾವ್ಗೆ ಹಾಕೋಂಥದ್ದೆಲ್ಲ ಅದನ್ನು ಹಾಕ್ಕೊಂಡು ನಾನಿಲ್ಲಿ ಮತ್ತು ಇದ್ರ ಜೊತೆಗೆ ನಾನು ಎರಡು ಗೆಡ್ಡೆ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಸಣ್ಣಗೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಬಣ್ಣ ಚೇಂಜ್ ಆಗಲಿ, ತುಂಬ ಕಲರೆಲ್ಲ ಏನು ಚೇಂಜ್ ಆಗೋದು ಬೇಡ, ಸ್ವಲ್ಪ ಬಣ್ಣ ಚೇಂಜ್ ಆಗ್ತಿದಂಗೆ ಮೊದಲು ರುಬ್ಬಿಟ್ಕೊಂಡ್ವಿ ಅಲ್ವಾ, ಸ್ವಲ್ಪ ಕಾಯಿ ಸೇರಿಸ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಎಲ್ಲ ಈ ಪೇಸ್ಟನ್ನು ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತಿದ್ದೀನಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು ನನಗಿಲ್ಲಿ. ಇವಾಗ ಇದ್ರ ಜೊತೆಗೆ ನಾನು ಒಂದು ಟೊಮೆಟೊನ ಕಟ್ ಮಾಡಿರೋವಂಥದ್ದನ್ನು ಹಾಕೋತಾ ಇದ್ದೀನಿ. ಒಂದು ಟೊಮೆಟೊ ಸಾಕು. ಒಂದು ಟೊಮೆಟೊ ಹಾಕ್ಕೊಂಡು ಇದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ತಿರುಗಿಸ್ಕೊಂಬಿಡೋಣ. ಈ ರೀತಿಯಾಗಿ ಒಂದೊಂದು ನಿಮಿಷ ಎಲ್ಲದನ್ನು ಸಾಕಾಗುತ್ತೆ. ಇವಾಗ ಇದ್ರ ಜೊತೆಗೆ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಪಾಲಕ್ ಸೊಪ್ಪು, ಇದನ್ನು ಕೂಡ ಸೇರಿಸ್ಕೊಂಡಾಯ್ತು. ಪಾಲಕ್ ಸೊಪ್ಪು ಸ್ವಲ್ಪ ಹೊತ್ತು ಕುದೀಲಿ, ಅಂದರೆ ಒಗ್ಗರಣೆಯಲ್ಲಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಇದು ಒಂದು ನಿಮಿಷ ಒಂದೂವರೆ ನಿಮಿಷ ಆದರೆ ಸಾಕಾಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ತಿರುಗಿಸ್ಕೊತಾ ಇದ್ದರೆ ಈ ರೀತಿಯಾಗಿ ಕುದೀತಾ ಇದೆ. ಇವಾಗ ನಾನು ಏನು ಬೇಯಿಸಿಟ್ಕೊಂಡಿದ್ದೆ ಕಿಡ್ನಿ ಬೀನ್ಸ್ ಅಥವಾ ಡಬಲ್ ಬೀನ್ಸ್ ಅಂತೀವಲ್ಲ, ಇದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನು ಏನಕ್ಕೆ ಬೇಯಿಸ್ಕೊಂಡೆ ಅಂದರೆ ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ನಾವು ರೈಸ್ ಜೊತೆನೇ ಹಾಕ್ಬಿಟ್ಟಾಗ ಚೆನ್ನಾಗಿ ಬೆಂದಿರಲ್ಲ, ಅದರಿಂದ ಬೇಯಿಸಿ ಹಾಕ್ಕೊಂಡಿರೋದು. ಇವಾಗ ಇದಕ್ಕೆ ಇದಕ್ಕೆ ನಾನು ಮನೆಯಲ್ಲೇ ಮಾಡಿಟ್ಕೊಂಡಿದ್ದಂಥ ಒಂದು ಅರ್ಧ ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನು ಗರಂ ಮಸಾಲ ಸಾಕು. ಇಷ್ಟೇ. ನೋಡಿಕೊಂಡು ಖಾರನ ನೀವು ಹಾಕೊಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ. ಇವಾಗ ಇದನ್ನು ಒಂದ್ಸರಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬೇಯ್ತಾ ಇದೆ, ಕುದೀತಾ ಇದೆ ಮಸಾಲೆ ಎಲ್ಲವುದು ಕೂಡ. ಇವಾಗ ನಾವು ಅಕ್ಕಿನ ಹಾಕೊಂಡ್ಬಿಡೋಣ. ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ, ಅಂದರೆ ಒಂದೂವರೆ ಪಾವು ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸೇರಿಸ್ಕೊಂಡ್ಬಿಟ್ಟೆ ಒಗ್ಗರಣೆಗೆ. ಅಕ್ಕಿ ಎಲ್ಲ ಸೇರಿಸ್ಕೊಂಡಾಯ್ತು. ನಾನು ಒಂದೂವರೆ ಲೋಟ ಅಕ್ಕಿಗೆ ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ತೀನಿ. ಏಕೆಂದರೆ ನೀರಿನ ಅಂಶ ಸ್ವಲ್ಪ ಇದ್ದು ಪಾಲಕ್ ಸೊಪ್ಪು ಇದೆಲ್ಲ ರುಬ್ಕೊಂಡಿದ್ದಾಗ ಇದೆ ಅಲ್ವಾ, ಅದರಿಂದ ನಾನು ಅರ್ಧ ಗ್ಲಾಸ್ ನೀರನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ. ಒಂದೂವರೆ ಗ್ಲಾಸ್ಗೆ ಮೂರು ಗ್ಲಾಸ್ ನೀರು ಹಾಕಬೇಕಾಗಿತ್ತು, ನಾನಿಲ್ಲಿ ಎರಡೂವರೆ ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ಇಷ್ಟ ಹಾಕಿದ್ರೆ ಉದುರುದುರಾಗಿ ಆಗುತ್ತೆ ಅಂತ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಉಪ್ಪನ್ನು ನೀವು ನೋಡಿಕೊಂಡು ಹಾಕೋಬೋದು ಎಷ್ಟು ಬೇಕಾಗುತ್ತೋ ಅಷ್ಟು. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಷಲ್ ಬರೋದಕ್ಕೆ ಬಿಡೋಣ. ಒಂದು ವಿಷಲ್ ಬಂದರೆ ಸಾಕು. ಈಗ ಒಂದು ವಿಷಲ್ ಬಂದಿದೆ, ನಾನು ತೆಗಿತಾ ಇದ್ದೀನಿ. ನೋಡಿ, ತಣ್ಣಗಾಗಿದೆ ಕುಕ್ಕರ್ ಕೂಡ. ಇವಾಗ ತೆಗ್ದಿದ್ದೀನಿ. ರೈಸ್ ಕರೆಕ್ಟಾಗಿ ಆಗಿದೆ, ಅನ್ನ ಉದುರು ಉದುರಾಗಿ ಆಗಿದೆ, ತುಂಬ ಬೆಂದೋಗಿಲ್ಲ ಅಥವಾ ಅಕ್ಕಿ ಥರನೂ ಇಲ್ಲ, ತುಂಬ ಕರೆಕ್ಟಾಗಿ ಆಗಿದೆ. ನಾವೆಲ್ಲ ತಿನ್ನೋದಕ್ಕೆ ಯಾವ ರೀತಿ ಅನ್ನ ಆಗಬೇಕೋ ಆ ರೀತಿಯಾಗಿ ಆಗಿದೆ, ಕರೆಕ್ಟಾಗಿ ಆಗಿದೆ. ತುಂಬ ಬೇಗ ಕೂಡ ಆಗೋಯ್ತು ನೋಡಿ, ತುಂಬ ಸಿಂಪಲಾಗಿ ಕೂಡ ಆಯಿತು. ಈ ರೀತಿ ಡಬಲ್ ಬೀನ್ಸ್ ಹಾಕಿ ಮಾಡಿಕೊಟ್ರೆ ಮನೆಯಲ್ಲಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಬಾಕ್ಸ್ಗೆ ಹಾಕಿ ಕೊಟ್ರು ಖಾಲಿ ಮಾಡ್ಕೊಂಡು ಬರ್ತಾರೆ ಪೂರ್ತಿಯಾಗಿ. ಇದ್ರ ಜೊತೆಗೆ ಸ್ವಲ್ಪ ಹಣ್ಣುಗಳೇನಾರು ಕಟ್ ಮಾಡಿ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಾಕ್ಸ್ಗೆ ಪೂರ್ತಿಯಾಗಿ ಖಾಲಿ ಮಾಡ್ಕೊಂಡು ಬರ್ತಾರೆ. ಪಾಲಕ್ ಸೊಪ್ಪು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಆರೋಗ್ಯಕ್ಕೂ ಒಳ್ಳೆಯದು. ಅದರಿಂದ ಪಾಲಕ್ ಸೊಪ್ಪು ಉಪಯೋಗಿಸ್ಕೊಂಡು ಈ ರೀತಿಯಾಗಿ ರೈಸ್ ಬಾತು ಅಥವಾ ಪಾಲಕ್ ರೈಸ್ ಅಂತ ಏನಾದರೂ ಕರಿಬೋದು ಇದನ್ನು. ಇಷ್ಟು ಚೆನ್ನಾಗಿ ಒಂದು ರೆಸಿಪಿ ರೆಡಿ ಆಯಿತು ಅಲ್ವಾ, ಎಷ್ಟು ಸಿಂಪಲಾಗಿ. ನಿಮ್ಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ತಾಳ್ಮೆಯಿಂದ ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.